ಇದು ಇವತ್ತಿನ Vijaya Times trending news. Tax, tax, tax. ಅಬ್ಬಬ್ಬ, ನಮ್ಮ ದೇಶದಲ್ಲಿ ಕೂತ್ರು ನಿಂತ್ರು ಓಡಾಡಿದ್ರು ಟ್ಯಾಕ್ಸ್ ಕಟ್ಲೇಬೇಕು. ಕ್ರೀಡೆ ಆಡಿದ್ರು ಟ್ಯಾಕ್ಸ್, ಲಾಟರಿ ಗೆದ್ದರೂ ಟ್ಯಾಕ್ಸ್ ಕಟ್ಲೇಬೇಕು. ನಾವು ಕಷ್ಟಪಟ್ಟು ಭ್ರಷ್ಟ ರಾಜಕಾರಣಿಗಳ ಬೊಕ್ಕಸಕ್ಕೆ ಹಣ ತುಂಬಿಸ್ತಾ ಇದ್ದೀವಿ ಅನ್ನೋ ಭಾವನೆ ಬರುವ ಹಾಗಾಗಿದೆ. ಕಷ್ಟಪಟ್ಟು ಸಾಧನೆ ಮಾಡೋದು ಯಾರು, ಆದ್ರೆ ಸುಖ ಇನ್ಯಾರಿಗೋ ಅನ್ನುವ ಹಾಗಾಗಿದೆ ನಮ್ಮ ದೇಶದ ದುಸ್ಥಿತಿ. ಡಿ ಗುಕೇಶ್ಗೆ ಟ್ಯಾಕ್ಸ್ ಸಂಕಟ. ಈಗ ಸರ್ಕಾರದ ಟ್ಯಾಕ್ಸ್ ಲೂಟಿಯ ಬಗ್ಗೆ ದೇಶಾದ್ಯಂತ ಚರ್ಚೆ ಹಾಗೂ ಆಕ್ರೋಶ ಹುಟ್ಟಲು ಮುಖ್ಯ ಕಾರಣ ವಿಶ್ವದ ಚೆಸ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ ಡಿ ಗುಕೇಶ್. ವಿಶ್ವ ಚೆಸ್ ಚಾಂಪಿಯನ್ಶಿಪ್ನಲ್ಲಿ 18 ವರ್ಷದ ಭಾರತೀಯ ಡಿ ಗುಕೇಶ್ ಚೀನಾದ ಡಿಂಗ್ ಲಿರನ್ರನ್ನ ಮಣಿಸಿ ವಿಶ್ವ ಚಾಂಪಿಯನ್ ಚೆಸ್ ಆಗಿ ಹೊರಹೊಮ್ಮಿದ್ದಾರೆ. ಆದ್ರೆ ಭಾರತಕ್ಕೆ ಹೆಮ್ಮೆ ತಂದುಕೊಟ್ಟ ಗುಕೇಶ್ ಮೇಲೆ ಹೇರಿದ ಟ್ಯಾಕ್ಸ್ ಮೊತ್ತ ಕಂಡ ಜನರು ನಿರ್ಮಲಾ ಸೀತಾರಾಮನ್ ವಿರುದ್ಧ ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ. ಗುಕೇಶ್ 11.45 ಕೋಟಿ ರೂಪಾಯಿ ಪ್ರಶಸ್ತಿಯನ್ನ ಬಹುಮಾನವಾಗಿ ಪಡೆದಿದ್ದಾರೆ. ಆದ್ರೆ ಬಹುಮಾನದ ಮೊತ್ತದಿಂದ ಈಗ 4.67 ಕೋಟಿ ತೆರಿಗೆ ಕಡಿತವಾಗಲಿದೆ ಎಂದು ಹೇಳಲಾಗ್ತಿದೆ. ಆಟಗಾರರಿಗೆ ಕೋಟಿ ತೆರಿಗೆ ಫಿಕ್ಸ್. ದೇಶಕ್ಕೆ ಕೀರ್ತಿ ತರುವ ಆಟಗಾರರು ತಾವು ಬೆವರು ಸುರಿಸಿ ಗಳಿಸೋ ಪ್ರಶಸ್ತಿಯ ಮೊತ್ತದಲ್ಲಿ ದೊಡ್ಡ ಮೊತ್ತವನ್ನ ತೆರಿಗೆಯ ರೂಪದಲ್ಲಿ ಸರ್ಕಾರಕ್ಕೆ ಕಟ್ಟಲೇಬೇಕು. ಕ್ರಿಕೆಟ್ ಆಟವನ್ನ ನೋಡೋದಾದ್ರೆ ಐಪಿಎಲ್ ಸಂದರ್ಭದಲ್ಲಿ ಎರಡು ವಿಭಾಗಗಳಲ್ಲಿ ಸರ್ಕಾರ ತೆರಿಗೆಯನ್ನ ಪಡೆಯುತ್ತೆ. ಭಾರತೀಯ ಆಟಗಾರರಿಂದ 10% ಹಾಗೂ ವಿದೇಶಿ ಆಟಗಾರರಿಂದ 20% ಟ್ಯಾಕ್ಸ್ ಪಡೆದುಕೊಳ್ಳುತ್ತೆ. ಭಾರತೀಯ ಕ್ರಿಕೆಟಿಗರಲ್ಲಿ ಈವರೆಗೂ ವಿರಾಟ್ ಕೊಹ್ಲಿ ಅತಿ ಹೆಚ್ಚು ತೆರಿಗೆ ಪಾವತಿಸಿರೋ ಕ್ರಿಕೆಟಿಗರಾಗಿದ್ದಾರೆ. ಮಾರ್ಚ್ 31, 2024ರಂದು ಕೊನೆಗೊಂಡ ಹಿಂದಿನ ಹಣಕಾಸು ವರ್ಷದಲ್ಲಿ ವಿರಾಟ್ ಕೊಹ್ಲಿ 66 ಕೋಟಿ ರೂಪಾಯಿ ಹಣ ತೆರಿಗೆ ಪಾವತಿಸಿದ್ದಾರೆ. ಲಾಟರಿಗೂ ಟ್ಯಾಕ್ಸ್ ಕಾಟ. ಲಾಟರಿ ಇದು ಅದೃಷ್ಟದ ಆಟ ಅಂದ್ರೆ ತಪ್ಪಾಗಲ್ಲ. ಕೋಟಿ ಹಣ ಗೆದ್ರೂ ಅದರಲ್ಲಿ ಸರ್ಕಾರಕ್ಕೆ ಕಾಲು ಭಾಗ ಹೋಗುತ್ತೆ. 1961ರ ಸೆಕ್ಷನ್ ಬಿ ಅಡಿಯಲ್ಲಿ ಒಬ್ಬ ವ್ಯಕ್ತಿ 10,000ಕ್ಕಿಂತ ಹೆಚ್ಚು ಬಹುಮಾನ ಗೆದ್ರೆ 30% ಹಾಗೂ ಹೆಚ್ಚುವರಿ ಶುಲ್ಕ ಸೆಸ್ ಸೇರಿ ಸುಮಾರು 31.2% ತೆರಿಗೆ ಪಾವತಿಸಬೇಕಾಗುತ್ತೆ. ಒಂದ್ ವೇಳೆ ತೆರಿಗೆ ಪಾವತಿಸದೇ ಇದ್ದಲ್ಲಿ ಮುಂಬರುವ ದಿನಗಳಲ್ಲಿ ಸರ್ಕಾರ ನೀಡುವ ಶಿಕ್ಷೆ ಅನುಭವಿಸಬೇಕಾಗುತ್ತೆ. ಆನ್ಲೈನ್ ಆಫ್ಲೈನ್ಗೂ ತೆರಿಗೆ. ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಗೇಮಿಂಗ್ ಮೋಜಿಗೆ ಬಿದ್ದಿರೋ ಅದೆಷ್ಟೋ ಯುವಕರು ಹಣವನ್ನ ಕಳೆದುಕೊಳ್ತಿದ್ದಾರೆ. ಈ ಆನ್ಲೈನ್ ಗೇಮ್ನಲ್ಲಿ ಕೆಲವೊಂದು ನಂಬಿಕಾರ್ಹ ಆಗಿದ್ರು ಅದರಲ್ಲಿ ಹಣ ಬಂದಿದ್ದೇ ಆದ್ರೂ ಕೂಡ ಅದಕ್ಕೂ ಕೂಡ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಲೇಬೇಕು.
ಆನ್ಲೈನ್ ಗೇಮ್ ಆಡೋರು ಕೂಡ ಟ್ಯಾಕ್ಸ್ ಕಟ್ಟಬೇಕಿದ್ದು, ತಾವು ಗೆದ್ದಿದ್ದರಲ್ಲಿ 30% ಹಣವನ್ನ ತೆರಿಗೆಗೆ ಪಾವತಿಸಬೇಕು. 1961ರ ಸೆಕ್ಷನ್ 115BB ಅಡಿಯಲ್ಲಿ 30% ತೆರಿಗೆಗೆ ಒಳಪಟ್ಟಿರುತ್ತೆ. ಆನ್ಲೈನ್ ಗೇಮ್ ಮಾತ್ರ ಅಲ್ಲದೆ ಕುದುರೆ ರೇಸಿಂಗ್ ಸೇರಿ ಇತರೆ ಆಫ್ಲೈನ್ ಗೇಮ್ಗೂ ಕೂಡ 30% ಟ್ಯಾಕ್ಸ್ ಕಟ್ಟಬೇಕಿದೆ. ಸಿನಿ ತಾರೆಯರು ಕಟ್ಟುವ ಟ್ಯಾಕ್ಸ್ ಎಷ್ಟು? ಭಾರತದಲ್ಲಿ ಮನರಂಜನಾ ಕ್ಷೇತ್ರ, ಮೀಡಿಯಾ, ರಂಗಭೂಮಿ, ಆರ್ಕೇಡ್ಗಳು, ಅಮ್ಯೂಸ್ಮೆಂಟ್ ಪಾರ್ಕ್ಗಳು, ಸೆಲೆಬ್ರಿಟಿ ಸ್ಟೇಜ್ ಶೋಗಳಿಗೂ 30% ಟ್ಯಾಕ್ಸ್ ಕಟ್ಟಲೇಬೇಕು ಎಂಬ ನಿಯಮ ಇದೆ. ಬಾಲಿವುಡ್ ನಟ ಶಾರುಖ್ ಖಾನ್ ಅತಿ ಹೆಚ್ಚು ಅಂದ್ರೆ 92 ಕೋಟಿ, ಕಾಲಿವುಡ್ ಸ್ಟಾರ್ ದಳಪತಿ ವಿಜಯ್ 80 ಕೋಟಿ, ಸಲ್ಮಾನ್ ಖಾನ್ 75 ಕೋಟಿ, ಅಮಿತಾಬ್ ಬಚ್ಚನ್ 71 ಕೋಟಿ. ಹೀಗೆ ನಟ ನಟಿಯರು ಕೂಡ ಕೋಟಿ ಕೋಟಿ ಟ್ಯಾಕ್ಸ್ನ ಸರ್ಕಾರದ ಬೊಕ್ಕಸಕ್ಕೆ ಕಟ್ಟುತ್ತಿದ್ದಾರೆ. ಹೀಗೆ ನಮ್ಮ ದೇಶದಲ್ಲಿ ಪ್ರಾಮಾಣಿಕರು, ಸಾಧಕರು ಟ್ಯಾಕ್ಸ್ ಕಟ್ಟಿ ದೇಶಕ್ಕೆ ಕಾಣಿಕೆ ನೀಡ್ತಿದ್ದಾರೆ. ಇವರು ಸಣ್ಣ ತಪ್ಪು ಮಾಡಿದ್ರೂ ಅವರ ವಿರುದ್ಧ ಕ್ರಮ ಕೈಗೊಳ್ಳುತ್ತೆ. ಆದರೆ ಟ್ಯಾಕ್ಸ್ ವಂಚಿಸಿ ಸರ್ಕಾರವನ್ನ ಬರ್ಬಾದ್ ಮಾಡುವ ದೊಡ್ಡ ಗುಂಪು ದೇಶದಲ್ಲಿ ಇದೆ. ಆದ್ರೆ ಇಂಥ ತೆರಿಗೆ ವಂಚಕರ ಬಗ್ಗೆ ಸರ್ಕಾರ ತಲೆ ಕೆಡಿಸಿಕೊಳ್ಳೋದಿಲ್ಲ, ಅವರಿಗೆ ಶಿಕ್ಷೆಯನ್ನು ಕೂಡ ನೀಡೋದಿಲ್ಲ. ಇದು ನಮ್ಮ ದೇಶದ ದುರಂತ ಅಂದ್ರೆ ತಪ್ಪಾಗಲ್ಲ. ಸೌಜನ್ಯ, Vijaya Times.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬ್ಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.